ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಹಲಸಿನ ಹಣ್ಣಿಂದ ಒಂದು ಸ್ಪೆಷಲ್ ಹೋಳಿಗೆ ಮಾಡುವ, ತುಂಬ ಟೇಸ್ಟ್ ಆಗುತ್ತೆ. ಆಮೇಲೆ ಈ ಸ್ವೀಟ್ ತಿನ್ನೋದಿಲ್ಲ ಅಂದವ್ರು ಕೂಡ ಇದನ್ನು ಒಂದು ತಿಂದವ್ರು ಮತ್ತೊಂದು ತಿಂತಾರೆ, ಅಷ್ಟು ಒಳ್ಳೆಯದಾಗುತ್ತೆ. ಮತ್ತು ಈಗ ಕೆಮಿಕಲ್ ಇಲ್ಲದೇ ಇರುವಂಥ ಹಣ್ಣು ಅಂದರೆ ಹಲಸಿನ ಹಣ್ಣು ಒಂದೇ, ಕಣ್ಣು ಮುಚ್ಚಿ ಯಾರು ಬೇಕಾದರೂ ತಿನ್ಬೋದು, ಅಷ್ಟು ಟೇಸ್ಟು ಆಗುತ್ತೆ. ಮತ್ತು ನಿಮ್ಗೆ ಈ ರೆಸಿಪಿ ಇಷ್ಟ ಆಗುತ್ತಂತ ಮಾಡ್ಕೊಂಡಿದ್ದೀನಿ. ನಮ್ಮ ರೆಸಿಪಿನ ಇನ್ನು ಯಾರನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ಎಷ್ಟು ಮೈದಾ ತಗೊಂಡಿದ್ದೀನೋ ಅಷ್ಟೇ ನಾನು ಚಿರೋಟಿ ರವೆ ತಗೊಂಡಿದ್ದೀನಿ. ಚಿರೋಟಿ ರವೆ ಇಲ್ಲ ಅಂದರೆ ಬರೀ ಮೈದಾನೂ ಹಾಕ್ಕೊಳ್ಬೋದು. ಚಿರೋಟಿ ರವೆ ಇದ್ದರೆ ಸ್ವಲ್ಪ ಸ್ಮೂತ್ ಆಗುತ್ತೆ ಹೋಳಿಗೆ ಅಂತ ಚಿರೋಟಿ ರವೆ ಹಾಕೋದು. ಸ್ವಲ್ಪ ಚಿ ಅರ್ಧ ಚಿರೋಟಿ ರವೆ ಎಷ್ಟು ತಗೊಂಡಿದ್ದೀನೋ ಅಷ್ಟೇ ಮೈದಾ ತಗೊಂಡಿದ್ದೀನಿ. ಈಗ ಕಲಿಸ್ಕೊಳ್ಳ ನೋಡಿ, ಒಂದು ಬೌಲಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ, ಅಷ್ಟೇ ಮೈದಾನೂ ತಗೊಂಡಿದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಕಲರಿಗೋಸ್ಕರ. ಒಂದು ಚೂರು ಉಪ್ಪು, ಉಪ್ಪು ಒಂದು ಚಿಟಿಕೆ ಬಿದ್ದರೆ ಸಾಕು, ಹಾಕದೇ ಇದ್ದರೂ ನಡೆಯುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಸಾಕಾಗುತ್ತೆ. ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳು. ಕರೆಕ್ಟ್ ಹದ ತೋರಿಸ್ತೀನಿ ನಾನು ಯಾವ ಥರ ಬರಬೇಕು ಕಣಕ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ಳು, ತುಂಬ ಗಟ್ಟಿನೂ ಆಗಬಾರ್ದು ಇದು. ನೋಡಿ, ಈ ಥರ ಇಷ್ಟು ಸ್ಮೂತ್ ಬರಬೇಕು ಹಿಟ್ಟು, ಇಷ್ಟು ಸ್ಮೂತ್ ಬರಬೇಕು. ನಾವು ಹೂರಣ ರೆಡಿ ಮಾಡೋ ಬದಲು ಈ ಮೊದಲೇ ಈ ಕಣಕ ರೆಡಿ ಮಾಡಿಟ್ಟರೆ ಒಳ್ಳೆ ರೀತಿ ನೆನೆಯುತ್ತೆ. ಆಮೇಲೆ ಹೂರಣ ರೆಡಿ ಮಾಡಿದರೆ ಅಷ್ಟೊತ್ತಿಗೆ ಇದು ಕಣಕ ಕರೆಕ್ಟಾಗಿ ನೆನಿಬೇಕು ಮಾತ್ರ, ಇದು ಒಳ್ಳೆ ರೀತಿ ನೆನಿಬೇಕು. ಇಲ್ಲದೇ ಇದ್ರೆ ಹೋಳಿಗೆ ಕಟ್ಟಾಗುತ್ತೆ ನಿಮಗೆ. ಈ ಥರ ಬರಬೇಕು ನೋಡಿ, ಇಷ್ಟು ಮೆತ್ತಗೆ ಬರಬೇಕು. ಇದು ಕರೆಕ್ಟ್ ಇದೆ. ಮೇಲಿಂದ ಸ್ವಲ್ಪ ಎಣ್ಣೆ ಹೆಚ್ಚಿ ಇಟ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಆಗುತ್ತೆ. ಈಗ ನಾವು ಹೂರಣಕ್ಕೆಲ್ಲ ರೆಡಿ ಮಾಡುವಾಗ ಅರ್ಧ ಗಂಟೆ ಆಗುತ್ತೆ. ಅಲ್ಲಿ ತನಕ ಇರಲಿ ಇದು. ಸ್ವಲ್ಪ ಎಣ್ಣೆ ಹಾಕಿ ಇಟ್ಬಿಡ್ತೀನಿ. ಯಾರು ಮಾಡ್ಬೋದು, ಹೊಸಬರು ಈಗ ಮಾಡ್ತಾ ಇರುವವರು ಸು ಕೂಡ ಈ ಥರ ಇದನ್ನು ನೋಡಿಕೊಂಡು ಆರಾಮಲ್ಲಿ ಮಾಡ್ಬೋದು.
ಇದೀಗ ಮುಚ್ಚಿಟ್ಟು ಬಿಡ್ತೀನಿ. ನೋಡಿ, ಹಲಸಿನ ಹಣ್ಣನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಷ್ಟು ಹಲಸಿನ ಹಣ್ಣಿದೆ ನೋಡಿ, ಅದರ ಅರ್ಧದಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಯಾಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ತೆಂಗಿನ ತುರಿನ ಹಾಕ್ಕೊಳ್ತೀನಿ ಮಿಕ್ಸಿಗೆ ನಾನು. ಸ್ವಲ್ಪ ಅದು ನುಣ್ಣಗಾದ ಮೇಲೆ ಹಲಸಿನಕಾಯ್ದು ಸೊಳೆ ಹಾಕ್ಕೊಳ್ತೀನಿ. ಈಗ ಫಸ್ಟ್ ತೆಂಗಿನಕಾಯಿನ ಫಸ್ಟ್ ರುಬ್ಕೊಳ್ತೀನಿ. ನೋಡಿ, ಈ ಥರ ಪುಡಿಯಾಗಿದೆ. ಈಗ ಹಲಸಿನ ಹಣ್ಣಿನ ಸೊಳೆ ಇದೆ ನೋಡಿ, ಅದನ್ನು ಹಾಕ್ಕೊಳ್ತೀನಿ. ನೀರೇನೂ ಹಾಕೋದು ಬೇಡ ಇದಕ್ಕೆ. ಈ ಹಲಸಿನ ಹಣ್ಣಲ್ಲಿ ಇದ್ದಿದ್ದು ನೀರೇ ಬಿಟ್ಕೊಳ್ಳುತ್ತೆ ನಾವು ರುಬ್ಬುವಾಗ. ಇದನ್ನು ಅಷ್ಟೇ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಇಷ್ಟು ನುಣ್ಣಗಾಗಿದೆ. ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಗ್ಯಾಸ್ ಇಡಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸಣ್ಣ ಕಪ್ಪಷ್ಟು ಚಿರೋಟಿ ರವೆ. ಚಿರೋಟಿ ರವೆ ಇಲ್ಲ ಅಂದರೆ ಬಾಂಬೆ ರವೆನೂ ಆಗುತ್ತೆ. ಇದನ್ನೀಗ ಫಸ್ಟು ಹುರ್ಕೊಳ್ಳುವ. ಬೇಗನೆ ಹುರಿದು ಹುರಿಯುತ್ತೆ ಇದು ಚಿರೋಟಿ ಸ ರವೆ. ಒಂದು ಒಂದು ಎರಡು ನಿಮಿಷದಲ್ಲಿ ಫ್ರೈ ಆಗುತ್ತೆ. ನೋಡಿ, ಸಾಕು, ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಈಗ ನಾವು ರುಬ್ಬಿದ್ದು ಹಲಸಿನ ಹಣ್ಣಿದು ಮತ್ತು ತೆಂಗಿನಕಾಯಿ ತುರಿ ಇದೆ ನೋಡಿ, ಅದನ್ನು ಹಾಕ್ಕೊಳ್ತೀನಿ. ತುಂಬ ಸುಲಭ ಹೋಳಿಗೆ ಮಾಡೋದೇನು ದೊಡ್ಡ ಕೆಲಸ ಅಲ್ಲ, ಯಾರು ಬೇಕಾದರೂ ಆರಾಮಲ್ಲೇ ಮನೆಯಲ್ಲಿ ಮಾಡ್ಬೋದು. ಒಂದು ಸಲ ನಿಮಗೆ ಮಾಡುವಾಗ ಹೆಚ್ಚು ಕಡಿಮೆ ಆದ್ರೂ ನೆಕ್ಸ್ಟ್ ಅದು ಕರೆಕ್ಟ್ ಬರುತ್ತೆ. ಇದಕ್ಕೇನು ನೀರು ಬೇಡ, ಯಾಕಂದರೆ ಹಲಸಿನ ಇದರಲ್ಲಿ ನೀರಿರುತ್ತೆ ನೋಡಿ, ಹಲಸಿನ ಸೊಳೆದು, ಅದರಲ್ಲಿ ಚಿರೋಟಿ ರವೆ ಬೆಂದು ಬಿಡುತ್ತೆ. ನೋಡಿ, ರವೆ ಹಾಕೋದ್ರಿಂದ ಬೇಗನೆ ಅದು ಗಟ್ಟಿಯಾಗುತ್ತೆ. ಹಿಟ್ಟಿದೆ ನೋಡಿ, ಬೇಗ ಗಟ್ಟಿಯಾಗುತ್ತೆ. ಸ್ವಲ್ಪ ರವೆ ಹಾಕ್ಕೊಳ್ಳೋದ್ರಿಂದ ತುಂಬ ಹೊತ್ತು ನಾವು ಅದನ್ನು ಪಾಕ ಮಾಡಬೇಕಾಗಿಲ್ಲ. ನೋಡಿ, ಬೇಗನೆ ಗಟ್ಟಿ ಆಯ್ತು. ಈಗ ನಾನು ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಜೋನಿ ಬೆಲ್ಲ ಬೆಲ್ಲ ಇಲ್ಲ ಅಂದರೆ ಬೇರೆ ಬೆಲ್ಲ ಹಾಕೋದಾದರೆ ಫಸ್ಟ್ ಒಂದು ಸ್ವಲ್ಪ ನೀರಲ್ಲಿ ಕರ್ಗಿಸ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಕಲ್ಲಿರುತ್ತೆ. ಜೋನಿ ಬೆಲ್ಲದಲ್ಲಿ ಹೆಚ್ಚಾಗಿ ಕಲ್ಲು ಇರುವುದಿಲ್ಲ, ಕಲ್ಲೇನು ಇರುವುದಿಲ್ಲ, ಕ್ಲೀನ್ ಇರುತ್ತೆ. ರುಚಿಗೆ ಎಷ್ಟು ಬೇಕು ನೋಡಿ ಆ ಹದದಲ್ಲಿ ಬೆಲ್ಲ ಹಾಕ್ಕೊಂಡ್ರಾಯ್ತು. ಬೆಲ್ಲ ಹಾಕ್ಕೊಂಡು ಈಗ ಇದು ಪಾಕ ಆಗಬೇಕು. ಬೆಲ್ಲ ಕರಗಿದ್ರ ಮೇಲೆ ಮತ್ತೆ ನೀರಾಗುತ್ತಲ್ಲ, ಸ್ವಲ್ಪ ಪಾಕ ಆಗಬೇಕಾಗತ್ತೆ. ಬೆಲ್ಲ ಬೇಕಾ ಅಂತ ನೋಡಿಕೊಂಡು ಸ್ವೀಟ್ ನಮ್ಗೆ ಎಷ್ಟು ಸ್ವೀಟ್ ಬೇಕಾಗತ್ತೆ ಕ ಸಿಹಿ ಆ ಅಂದಾಜಲ್ಲೇ ಬೆಲ್ಲ ಹಾಕಿ ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ. ನೋಡಿ, ಸ್ವಲ್ಪ ಗಟ್ಟಿಯಾಗಿ ಬರಲಿಕ್ಕೂ ಒಂದು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ಹಾಕೋದ್ರಿಂದ ನಮಗೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊ. ಉಂಡೆ ಮಾಡಲಿಕ್ಕೆ ಬರಬೇಕು, ಅಷ್ಟು ಪಾಕ ಬಂದರೆ ಸಾಕು, ತುಂಬ ಗಟ್ಟಿ ಆಗೋದು ಬೇಡ.
ನೋಡಿ, ಈಗ ಗಟ್ಟಿಯಾಗಿದೆ. ಸ್ವಲ್ಪ ಆರಲಿ ಅದು. ಸ್ವಲ್ಪ ಆರಿದ ಮೇಲೆ ಮತ್ತು ಗಟ್ಟಿಯಾಗುತ್ತೆ, ನಮಗೆ ಉಂಡೆ ಕಟ್ಟಲಿ ಬರುತ್ತೆ. ಇಷ್ಟ ಆಗಿದೆ, ಸಾಕೀಗ ಬಂದ್ ಮಾಡಿ ಇಡ್ತೀನಿ. ನೋಡಿ, ಒಳ್ಳೆ ರೀತಿ ಉಂಡೆ ಕಟ್ಲಿಕ್ಕೆ ಬರುತ್ತೆ. ಈ ಥರ ಬರಬೇಕು. ಈ ಥರ ಪಾಕ ಅದು ಹಾಕಿದರೆ ಸಾಕು. ತುಂಬ ಗಟ್ಟಿಯಾದರೂ ನಮಗೆ ಅದನ್ನು ಲಟ್ಸ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಇಷ್ಟು ಸು ಇಷ್ಟು ಇರಬೇಕು ಈ ಥರ. ಕಣಕನು ಕರೆಕ್ಟು ಈಗ ನೆಂದಿದೆ, ಒಳ್ಳೆ ರೀತಿ ನೆಂದಿದೆ ನೋಡಿ. ಈ ಥರ ಉಂಡೆ ಮಾಡಿಕೊಂಡ್ರೆ ಇದರೊಳಗೆ ತುಂಬಿಕೊಂಡ್ರೆ ಆಯಿತು. ನೋಡಿ, ಹೂರಣ ಎಲ್ಲ ಉಂಡೆ ಮಾಡಿ ಇಟ್ಟಿದ್ದೀನಿ ಕರೆಕ್ಟ್ ಸೈಜಲ್ಲೇ. ಈಗ ಕಣಕದ್ದು ಒಂದು ಪೀಸ್ ಈ ಥರ ತಗೊಳ್ಬೇಕು. ತಗೊಂಡು ತುಂಬ ಸುಲಭ ಇದು ತುಂಬಿಸೋದಿದೆ ನೋಡಿ, ತುಂಬ ಈಸಿ, ಕಷ್ಟ ಇಲ್ಲ. ಈ ಥರ ಮೇಲೆ ಹಚ್ಕೊತ ಬಂದರೆ ಆಯಿತು. ಫುಲ್ ಒಂದು ಸಲ ಮಾಡುವಾಗ ಕಷ್ಟ ಅನಿಸಿದ್ರು ಆಮೇಲೆ ಆಮೇಲೆ ಅಷ್ಟು ಕಷ್ಟ ಅನಿಸೋದಿಲ್ಲ. ಈ ಥರ ಮೇಲಿದು ಚಿವುಟಿ ತೆಗೆದ್ರೆ ಆಯ್ತು, ಆವಾಗ ಓಪನ್ ಆಗೋದಿಲ್ಲ ಇದು. ಈ ಥರ ಬಾಳೆಲೆಗೆ ಒಂದು ಸ್ವಲ್ಪ ಕೆಂಡದಲ್ಲಿಟ್ಟು ಅದನ್ನು ಬಾಡಿಸ್ಕೊಂಡಿದ್ದೀನಿ. ಈ ಥರ ಕೈಲೂ ತಟ್ಕೊಳ್ಬೋದು ಆರಾಮಲ್ಲಿ. ಸ್ವಲ್ಪ ಲಟ್ಟಣಿಗೆಗೆ ಎಣ್ಣೆ ಹಾಕ್ಕೊಂಡು ಲಟ್ಸ್ಕೊಳ್ಬೋದು ಬೇಕಾದಾಗೆ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡಿಕೊಂಡ್ರೆ ಆಯಿತು. ಈ ಥರ ಲಟ್ಸ್ಕೊಳ್ಬೇಕು. ಆಮೇಲೆ ಹಂಚಿಟ್ಟಿದ್ದೀನಿ. ನಿಮಗೆ ತೆಗೆದು ಹಾಕ್ಲಿಕ್ಕೆ ಬರಲಿಲ್ಲ ಅಂದರೆ ಈ ಥರ ಬಾಳೆಲೆ ಇದ್ದರೆ ಅದರಲ್ಲಿ ಹಾಕ್ಕೊಳ್ಬೋದು. ಇಲ್ಲದೇ ಇದ್ದರೆ ಹೋಳಿಗೆ ಶೀಟ್ಸ್ ಬರುತ್ತೆ, ಅದರಲ್ಲೂ ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಅದು ಬಿಸಿ ಆಯ್ತಂದರೆ ಆಟೋಮೆಟಿಕ್ಕಾಗಿ ಅದು ಬಾಳೆಲೆ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತಿಗೆ ಅದು ಬಿಟ್ಕೊಳ್ಳುತ್ತೆ ನೋಡಿ, ಆರಾಮಲ್ಲಿ ತೆಗಿಲಿಕ್ಕಾಗುತ್ತೆ. ಅದು ಕಾಯಿ ತನಕ ಈಗ ಮತ್ತೊಂದು ಲಟ್ಸ್ಕೊಳ್ಳೋಣ. ನೋಡಿ, ಈ ಥರ ಈ ಥರ ತಗೊಳ್ಳೋದು, ಸ್ವಲ್ಪ ಅಗಲ ಮಾಡ್ಕೊಳ್ಳೋದು. ಹಿಂಗಾಗಲಿಲ್ಲ ಅಂದರೆ ಬಾಳೆಲೆ ಮೇಲೆ ಇಟ್ಕೊಂಡು ತಟ್ಕೊಂಡು ಅಗಲ ಮಾಡ್ಕೊಳ್ಬೋದು. ಈ ಥರ ಇಟ್ಕೊಳ್ಳೋದು. ಇದನ್ನು ಈ ಥರ ಮುಚ್ಚುತ್ತಾ ಬಂದರೆ ಆಯಿತು. ಹಿಟ್ಟು ಸ್ವಲ್ಪ ಮೆತ್ತಗಾಯ್ತಂದರೆ, ಒಳ್ಳೆ ರೀತಿ ನೆನೀತಂದರೆ ನಿಮ್ಗೆ ಈ ಥರ ಮುಚ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ನೋಡಿ. ಹೆಚ್ಚಿದ್ದರೆ ಇದನ್ನು ಕಟ್ ಮಾಡಿ ತಗೊಳ್ಳಿ, ಇಲ್ಲ ಕರೆಕ್ಟ್ ಇದೆ ಅಂತಾದರೆ ಕಟ್ ಮಾಡಬೇಕಾಗಿ ಇಲ್ಲ.
ಕೈಯಲ್ಲೂ ತಟ್ಕೊಳ್ಬೋದು ಬೇಕಾದ ಆಕಾರಕ್ಕೆ, ಇಲ್ಲಾಂದರೆ ಲಟ್ಟಣಿಗೆಲ್ಲೂ ಲಟ್ಸ್ಕೊಳ್ಬೋದು. ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ, ಹಿಟ್ಟು ಹಚ್ಕೊಂಡು ಮಾಡ್ಬೋದು ಇದು. ಎಷ್ಟು ಅಗಲ ಬೇಕು ನಮಗೆ, ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ರೆಡಿ ಆಯ್ತು ನೋಡಿ. ಇನ್ನೊಂದು ಹೀಗೆ ಇದನ್ನು ತಿರ್ಸಿ ಹಾಕು. ಒಳ್ಳೆ ರೀತಿ ಕಲರ್ ಬರುತ್ತೆ ಮತ್ತು ತಿನ್ನಲಿಕ್ಕೂ ಅಷ್ಟೇ ಟೇಸ್ಟ್, ಪರಿಮಳನೂ ಅಷ್ಟೇ ಇರುತ್ತೆ. ಹಲಸಿನ ಹಣ್ಣಿಂದ ನೀವು ಏನೇ ಮಾಡಿ ಅದರದ್ದು ಪರಿಮಳನೇ ಬೇರೆ ಇರುತ್ತೆ. ನೋಡಿ ಕಾಯ್ತೀಗ ಒಳ್ಳೆ ಕಲರು.